Hi, hello, ನಮಸ್ಕಾರ, welcome back to the channel. ನಾನು ನಿಮ್ಮ ಅಲೆಮಾರಿ ಅಭಿಯಂತರ. ಟೈಮ್ ಬೆಳಗ್ಗೆ ಏಳು ಗಂಟೆ ಆಗಿದೆ. ನಾವಿವತ್ತು ಆವಲ ಬೆಟ್ಟ ಕಡೆ ಹೋಗ್ತಾ ಇದ್ದೀವಿ. ಕೆಲವೊಬ್ರದಕ್ಕೆ ಆವಲ ಬೆಟ್ಟ ಅಂತಾರೆ, ಆವಲ ಬೆಟ್ಟ ಅಂತಾರೆ, ಬಟ್ ಇದ್ರ ಹೆಸರು ಆವಲ ಬೆಟ್ಟ ಅಂತ. ತುಂಬ ದಿನ ಆಯಿತು ನಾನು ರೈಡಿಗೆ ಹೋಗಿರಲಿಲ್ಲ. ಆಲ್ಮೋಸ್ಟು ಒಂದು ತಿಂಗಳಾಗಿದೆ ರೈಡ್ ಮಾಡಿ. ಲಾಸ್ಟ್ ಹೋಗಿದ್ದೆ ಹುಲುಕುಡಿ ಬೆಟ್ಟ. ಅದಾದಮೇಲೆ ನಾನು ಸ್ವಲ್ಪ ಬ್ಯುಸಿಯಾಗಿ ಹೋಗಿದ್ದೆ, ಹಾಗಾಗಿ ಎಲ್ಲೂ ಹೋಗೋಕ್ಕಾಗಿರಲಿಲ್ಲ. ಆವಲ ಬೆಟ್ಟ ಬೆಂಗಳೂರಿಂದ ಒಂದು ಎಂಬತ್ತೈದರಿಂದ ತೊಂಬತ್ತು ಕಿಲೋಮೀಟ್ರು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಇದು. ಆವಲ ಬೆಟ್ಟದಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ, ಒಂದು ಬಂಡೆ ಇದೆ, ಅದ್ರ ಮೇಲೆ ಫೋಟೋ ತೊಗೊಂಡಿರ್ತಾರೆ ಎಲ್ಲರೂ. ನೀವು ನೋಡಿರ್ತೀರ ಅದು, ಆ ಫೋಟೋನ. ಅದು ತುಂಬ ಫೇಮಸ್ ಸ್ಪಾಟ್ ಅದು ಫೋಟೋಗೆ. ಬಟ್ ಈಗೇನೋ ಆ ಜಾಗನ ಬ್ಯಾನ್ ಮಾಡಿದ್ದಾರೆ ಅಂತ ಸುದ್ದಿ, ಪ್ರವೇಶ ನಿಷೇಧಿಸಲಾಗಿದೆ ಅಂತ ಬೋರ್ಡ್ ಹಾಕಿದ್ದಾರೆ. ಬಟ್ ನೋಡೋಣ, ಹೋಗೋಣ. ವೀಕೆಂಡಲ್ಲಿ ಹೋದರೆ ಜನ ಜಾಸ್ತಿ ಇರ್ತಾರೆ ಆ ಬೆಟ್ಟದಲ್ಲಿ. ಸೊ ಹಾಗಾಗಿ ನಾವು ವೀಕ್ ಡೇಸಲ್ಲಿ ಹೋಗ್ತಾ ಇದ್ದೀವಿ. ವೀಕೆಂಡಲ್ಲಿ ಒಬ್ಬರು ಫಾರೆಸ್ಟ್ ಗಾರ್ಡ್ ಬೇರೆ ಇರ್ತಾರಲ್ಲಿ, ಅದನ್ನ ಮಾನಿಟರ್ ಮಾಡೋಕ್ಕೆ ಅಂತಾನೆ. ನೋಡೋಣ, ವೀಕ್ ಡೇಸಲ್ಲಿ ಅವ್ರು ಇರ್ತಾರ ಇಲ್ವೋ ಗೊತ್ತಿಲ್ಲ. ಟೈಮ್ ಏಳು ಗಂಟೆ ಆಗಿದೆ, ಈಗಲೇ ಬಿಸಿಲು ಸ್ಟಾರ್ಟ್ ಆಗಿದೆ. ನಾವು ಬೆಳಗ್ಗೆ ಬೇಗನೆ ಬಿಡಬೇಕು ಅಂತ ಬೇಗ ಎದ್ದಿದ್ವಿ, ಐದು ಗಂಟೆ ಹಂಗೇನೆ ಬಿಡಬೇಕು ಅಂತ. ಬಟ್ ಬೆಂಗಳೂರಲ್ಲಿ ಮಳೆ ಸ್ಟಾರ್ಟ್ ಆಗಿತ್ತು. ಮಳೆ ನಿಂತಿದ್ದೆ ಆರು ಗಂಟೆ ಹಂಗೆ. ಸೊ ನಾವು ಅದಾದಮೇಲೆ ರೈಡ್ ಸ್ಟಾರ್ಟ್ ಮಾಡಿದ್ದು. ಈಗ ಆಲ್ರೆಡಿ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಬಂದಿದ್ದೀವಿ, ಹೈವೇ ಅಲ್ಲಿದ್ದೀವಿ. ಲಾಸ್ಟ್ ಇಯರು ನಾವು ಇದೇ ಟೈಮಿಗೆ ಲಡಾಖ್ ಟ್ರಿಪ್ ಮಾಡ್ತಾಯಿದ್ವಿ. ಲಡಾಖ್ ಟ್ರಿಪ್ಪು ಒಂದು ವರ್ಷ ಆಗೋಯ್ತು. ಎಷ್ಟು ಬೇಗ ಟೈಮ್ ಹೋಗ್ತಾ ಇದೆ ಅಂದರೆ ಗೊತ್ತೇ ಆಗ್ತಾಯಿಲ್ಲ. ನೀವು ನಂದಿ ಹಿಲ್ಸಿಗೆ ಹೋಗ್ಬೇಕು ಅಂದರೆ ಇದೇ ರೋಡು. ಆನ್ the way ನಿಮಗೆ ಲೆಫ್ಟಲ್ಲಿ ಒಂದು ಡೈವರ್ಷನ್ ಬರುತ್ತೆ ನಂದಿ ಹಿಲ್ಸ್ಗಾದರೆ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಪ್ರತಿ ಸಾರಿನೂ ಹೇಳ್ತೀನಿ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ, ಬಟ್ ತುಂಬ ಜನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸೊ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಎಲ್ಲರೂ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಈ ಸರಿ ಆರ್ ಸಿ ಬಿ ಅವ್ರು ಬೇರೆ ಕಪ್ ಗೆದ್ದುಬಿಟ್ಟಿದ್ದಾರೆ. ಸೊ ಒಂದು ಗಾಡಿ ತೋರಿಸ್ತೀನಿ ನೋಡಿ ಈಗ, ಯಾವ ಥರ ಫ್ಯಾನ್ಸ್ ಇದ್ದಾರೆ ಆರ್ ಸಿ ಬಿಗೆ ಅಂದರೆ. ಮುಂದೊಂದು ಕಾರ್ ಹೋಗ್ತಾ ಇದೆ, ಅವನು ರೇರ್ ಗ್ಲಾಸ್ ಮೇಲೆ ಫುಲ್ ಚಾಂಪಿಯನ್ಸ್ ಅಂತೆಲ್ಲ ಹಾಕ್ಸ್ಕೊಂಡ್ಬಿಟ್ಟಿದ್ದಾನೆ ನೋಡಿ. Champions R C B forever ಅಂತ ಹಾಕ್ಸ್ಕೊಂಡಿದ್ದಾನೆ. ಆರ್ ಸಿ ಬಿ ಫ್ಯಾನ್ಸ್ನ ಯಾರು ಮ್ಯಾಚ್ ಮಾಡೋಕ್ಕಾಗಲ್ಲ ಬಿಡಿ.
ಇದು ಗೇಟ್ ಥರ ಮೊಬೈಲ್ ಏನು ಮತ್ತೆ
ನಡೀತೈತಿ.
ಯಾರು ಇಲ್ಲ ಅದಕ್ಕೆ ನೋಡಿ ಸುಮ್ಮನೆ ಒಳಗೆ.
ಅದೇ ಇಲ್ಲಿದೆ ನೋಡಿ, ಶ್ರೀ ಧೇನುಗಿರಿ ಲಕ್ಷ್ಮೀ ನರಸಿಂಹಸ್ವಾಮಿ ಆವಲ ಬೆಟ್ಟ ಸುಸ್ವಾಗತ. ಪ್ಲಾಸ್ಟಿಕ್ ಬಳಕೆ ನಿಷೇಧಿಸಲಾಗಿದೆ. ಮೀಸಲು ಅರಣ್ಯ ಮೀಸಲು ಅರಣ್ಯದಲ್ಲಿ ಅಕ್ರಮ ಪ್ರವೇಶ ನಿಷೇಧಿಸಿದೆ. ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಐದು ಗಂಟೆ ವಾಹನಗಳಿಗೆ ಪ್ರವೇಶವಿಲ್ಲ. ಸಾರ್ವಜನಿಕರು ಸಹಕರಿಸಿ ಅಂತ ಬೋರ್ಡ್ ಇದೆ. ಏನು ಮಾಡೋದಪ್ಪ?
ಒಳಗೆ ಸರ್
ಹಾಂ, ನಿಮಗಿಲ್ಲಿ ಪಾರ್ಕಿಂಗ್ ಏರಿಯಾ ಇದೆ, ವಾಹನ ನಿಲುಗಡೆ ಪ್ರವೇ ಪ್ರದೇಶ ಅಂತ ಬರೆದಿದ್ದಾರೆ. ಸೊ ಯೋಚನೆ ಮಾಡ್ತಾಯಿದ್ದೀನಿ ಗಾಡಿ ಒಳಗೆ ತಗೊಂಡು ಹೋಗ್ಬಿಟ್ಲಾ ಏನು ಅಂತ. ಯಾರೂ ಇಲ್ಲ. ಏನು ಮಾಡೋಣಾಗ?
ಹೋದ ಒಳಗೆ
ಹಾಂ,
ಹೋದ ನಡಿ ಇಲ್ಲೇ.
ಹಂಗೆ ಗಾಡಿನ ತಗೊಂಡೋಗೋಣಂದೆ.
ಯಾರು ಇರಲಿಲ್ಲ, ತಗೊಂಡು ಹೋದ್ವಿ.
ಹ್ಞೂ ಬಾ ನೋಡೋಣ. Alcohol, smoking, eatables, feeding monkeys, damaging plants, trees, throwing waste, vehicle, bicycles, plastic ನಿಷೇಧಿಸಲಾಗಿದೆ. ನೋಡೋಣ, ಒಳಗೆ ಹೋಗ್ತಾ ಇದೀವಿ ಬೈಕ್ ತಗೊಂಡೇನೆ. ಒಳಗೆ ಹೋದ್ಮೇಲೆ ಇನ್ನೂ ಏನಿದೆ ಅಂತ ಗೊತ್ತಿಲ್ಲ. ಯಾರಾದರೂ ಗಾರ್ಡ್ ಗೀರ್ಡ್ ಇದ್ದು ಹಿಡ್ಕೊಂಡ್ರೆ ಕಷ್ಟ. ನೀವು ನಡ್ಕೊಂಡೆಲ್ಲ ಹೋಗ್ತೀರಾ ಅಂದರೆ ಇಲ್ಲಿ ಸ್ಟೆಪ್ಸ್ ಇದ್ದಾವೆ ನೋಡಿ, ಲೆಫ್ಟಿಗೆ ಸ್ಟೆಪ್ಸ್ ಇದ್ದಾವೆ, ಇಲ್ಲೂ ಹೋಗ್ಬೋದು ನೀವು ನಡ್ಕೊಂಡು ಹೋಗೋರಿಗೆಲ್ಲ. ರೋಡಲ್ಲೇ ಹೋದರೆ ದೂರ ಆಗುತ್ತೆ ನಿಮ್ಗೆ, ಅಲ್ಲಲ್ಲೇ ಅಲ್ಲಲ್ಲೇ ಶಾರ್ಟ್ ಕಟ್ಟೆಲ್ಲ ಇದ್ದಾವೆ. ಸೊ ಹಂಗೆ ಹೋದರೆ ನೀವು ನಡ್ಕೊಂಡು ಹೋಗುವಾಗ ಸ್ವಲ್ಪ ಹತ್ರ ಆಗುತ್ತೆ. ಕೇಳ,
ಹಾಂ ಬ್ರೋ, ಇಲ್ಲೊಂದಾ ನಡ್ಕೊಂಡು ಹೋಗ್ಬೇಕಂತ.
ಹೌದಾ?
ಹಾಂ
ಸರಿ, ಅಲ್ಲೇ ಹಾಕಿ ಹೋಗೋಣ ಬಾ. ಮತ್ತೆ ಮತ್ತು ಅವ್ನು ಹೇಳಿದ ಮೇಲೆ ಹೋಗಿ ಸುಮ್ಮನೆ, ಹೌದಲ್ಲ? ಸೊ ನಮ್ಮದು ಪ್ಲ್ಯಾನ್ ಚೇಂಜ್ ಈಗ.
ನಾನು ಸುಮ್ಮನೆ ಬೇಕು.
ಹಾಂ,
ಹಾಂ,
ನಮ್ಮದು ಪ್ಲ್ಯಾನ್ ಚೇಂಜ್ ಈಗ. ಹಾಂ,
ಇಲ್ಲೇ ಬೈಕ್ ಹಾಕಿ ಹೋಗ್ಬಿಡಣ.
ಇಲ್ಲಿ ಹಾಕೋಗ ನಂದೆ
ಹಾಂ, ಏನು ಹೊರಗೆ ನಿಲ್ಲಿಸ್ತೀಯ?
ಏನು ಮಾಡೋಣ,
ಎಲ್ಲಿ ಸುಮ್ಮನೆ ಯಾಕೆ ಬೇಕಾರು.
ಹೌದಲ್ಲ?
ಹಾಂ,
ಸೊ ಎದುರಿಗೊಬ್ಬ ಬೈಕ್ ಅವ್ರು ಬಂದ್ರು ಯಾರೋ, ಅವ್ರು ಹೇಳಿದರು ಬೈಕಲ್ಲಿ ಹೋಗಂಗಿಲ್ಲ, ನಡ್ಕೊಂಡು ಹೋಗ್ಬೇಕಂತೆ ಅಂತ. ಸೊ ಹಂಗಾಗಿ ನಾವು ವಾಪಸ್ಸು ಹಾಗಾಗಿ ನಾವು ವಾಪಸ್ಸು ಪಾರ್ಕಿಂಗ್ ಹತ್ರನೇ ಹೋಗ್ತಾ ಇದ್ದೀವಿ, ಅಲ್ಲೇ ಪಾರ್ಕ್ ಮಾಡಿ ಬರೋಣ ಅಂತ. ಸೊ ವಾಪಸ್ಸು ಪಾರ್ಕಿಂಗಲ್ಲೇ ಗಾಡಿ ನಿಲ್ಲಿಸಿ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಆವಾಗ ತೋರಿಸಿದ್ನಲ್ಲ ಇದೆ ಅದು ಶ್ರೀ ಧೇನುಗಿರಿ ಲಕ್ಷ್ಮೀ ನರಸಿಂಹಸ್ವಾಮಿ. ಇಲ್ಲಿ ಬರ್ದಿದ್ದಾರೆ ವಾಹನಗಳಿಗೆ ಪ್ರವೇಶವಿಲ್ಲ ಅಂತ. ಫಸ್ಟ್ ಇಲ್ಲಿ ಭಾರಿ ವಾಹನಗಳಿಗೆ ಅಂತ ಇದ್ದಿದ್ದನ್ನ ಸ್ಕ್ರ್ಯಾಚ್ ಮಾಡಿದ್ದಾರೆ. ಸೊ ಅವ್ನ ಬೈಕ್ ಅವ್ನು ಬಂದಲ್ಲ, ಅವ್ನು ಹೇಳ್ದ ಹತ್ತು ಗಂಟೆ ಮೇಲೇನೋ ಬೈಕ್ ಬಿಡ್ತಾರೆ ಮೇಲೆ ಅಂತ. ಸೊ ಹಾಗಾಗಿ ನಾವೇನು ರಿಸ್ಕ್ ತಗೊಂಡು ಸುಮ್ಮನೆ ಯಾಕೆ ಮೇಲೆ ತಗೊಂಡು ಹೋಗೋದು ಅಂತ ವಾಪಸ್ಸು ಪಾರ್ಕಿಂಗಲ್ಲೇ ನಿಲ್ಲಿಸಿ ಹೋಗ್ತಾಯಿದ್ದೀವಿ. ಅಲ್ಲಿ ಬರ್ದಿರೋ ಟೈಮಿಂಗ್ ಪ್ರಕಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗ ಐದು ಗಂಟೆ ಅಂತ. ಈಗ ಟೈಮ್ ಇನ್ನೂ ಎಂಟು ಕಾಲಾಗಿದೆ. ಸೊ ನಿಮಗೆ ಸ್ಟಾರ್ಟಿಂಗಲ್ಲಿ ಈ ಥರ ಕಾಂಕ್ರೀಟ್ ರೋಡ್ ಇದೆ. ಬೈಕ್ನು ನಿಮಗೆ ಟಾಪ್ವರೆಗೂ ಹೋಗಲ್ಲ, ಒಂದು ದೇವಸ್ಥಾನ ಬರುತ್ತೆ, ಅಲ್ಲಿವರೆಗೂ ಮಾತ್ರ ಬೈಕ್ ಹೋಗೋದು. ಸೊ ಅಲ್ಲಿಂದ ಮುಂದೆ ನೀವು ಹೆಂಗಿದ್ರು ಸ್ಟೆಪ್ಸ್ ಹತ್ಕೊಂಡೇ ಹೋಗ್ಬೇಕು. ಸೊ ಬೆಂಗಳೂರಲ್ಲಿ ಬಿಸಿಲಿತ್ತು, ಏಳು ಗಂಟೆ ಅಷ್ಟೊತ್ತಿಗೆ ಹೆವಿ ಬಿಸಿಲಿತ್ತು. ಬಟ್ ಇಲ್ಲಿ ಬಿಸಿಲೇನಿಲ್ಲ, ಸೊ ಸ್ವಲ್ಪ ತಂಪಿದೆ. ನಾನು ಅವಾಗಲೇ ತೋರಿಸಿದ್ನಲ್ಲ, ಸಿಮೆಂಟ್ ರೋಡಿಂದ ಲೆಫ್ಟ್ ಹೋದರೆ ನಿಮಗೆ ಸ್ಟೆಪ್ಸ್ ಇದಾವೆ ಮೇಲೆ ಹೋಗೋಕ್ಕೆ ಅಂತ. ಸೊ ಅದೇ ಸ್ಟೆಪ್ಸ್ ಇದೆಲ್ಲ ನಿಮಗೊಂದು ಮುನ್ನೂರು ಮುನ್ನೂರೈವತ್ತು ಸ್ಟೆಪ್ಸ್ ಇದ್ದಾವೆ. ಇಲ್ಲಿಂದ ನೀವು ಟ್ರಕ್ ಮಾಡ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಗಾಡೀಲಿ ಹೋಗ್ತೀವಿ ಅಂದ್ರೂ ಒಂದು ಅರ್ಧದವರೆಗೂ ಗಾಡಿ ತೊಗೊಂಡು ಹೋಗ್ಬೋದು. ಫುಲ್ ಟಾಪ್ವರೆಗೂ ಅಂತೂ ಗಾಡೀಲಿ ರೀಚ್ ಆಗೋಕ್ಕಾಗಲ್ಲ. ಸೊ ನೀವು ಮಿಡಲಲ್ಲಿ ಗಾಡಿ ಪಾರ್ಕ್ ಮಾಡಿ ಟ್ರಕ್ ಕಂಟಿನ್ಯೂ ಮಾಡಲೇಬೇಕು ಟಾಪ್ ರೀಚ್ ಆಗಬೇಕು ಅಂದರೆ. ಸೊ ನೀವು ಬೈಕಲ್ಲಿ ಏನಾದರೂ ಬಂದ್ರೂ ಬೈಕ್ ಕೆಳಗೇನೆ ಪಾರ್ಕ್ ಮಾಡಿ ಟ್ರಕ್ ಮಾಡ್ಕೊಂಡು ಬನ್ನಿ. ನೋಡಿ ಸಖತ್ತಾಗಿದೆ ಟ್ರಕ್ ಮಾಡೋಕ್ಕೆ ದಾರಿ ಮಾತ್ರ.
ನಾವು ಫಸ್ಟ್ ಬೈಕ್ ತಗೊಂಡೆ ಮೇಲೆ ಹೋಗ್ತಾ ಇದ್ವಿ, ಬಟ್ ಯಾರೋ ಹೇಳಿದ್ರಲ್ಲಿ ಬೈಕ್ ಹತ್ತು ಗಂಟೆ ಮೇಲೆ ತಗೊಂಡು ಹೋಗಕ್ಕೆ ಬಿಡ್ತಾರೆ ಅಂತ. ಸೊ ಹಂಗಾಗಿ ನಾವು ಅಲ್ಲೇ ನಿಲ್ಲಿಸಿ ಟ್ರಕ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಟ್ರಕ್ ಮಾಡೋಕ್ಕೆ ದಾರಿ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಟ್ರಕ್ ಮಾಡೋದೇ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸೊ ನೀವು ಯಾರಾದರೂ ಬಂದರೆ ಈ ರೋಡಲ್ಲೇ ಟ್ರಕ್ ಮಾಡ್ಕೊಂಡು ಬರ್ಬೋದು ನೋಡಿ. ಸೊ ಒಂದು ಹತ್ತು ಹದಿನೈದು ನಿಮಿಷ ಟ್ರಕ್ ಮಾಡ್ಕೊಂಡು ಬಂದ್ವಿ. ನಾವು ಅಂದ್ಕೊಂಡಷ್ಟು ಈಸಿ ಏನಿಲ್ಲ. ಸ್ಟೆಪ್ಸ್ ಸ್ಟೆಪ್ಸ್ ಇದ್ದಾವೆ, ಬಟ್ ತುಂಬ ಸ್ಟೀಪಾಗಿದ್ದಾವೆ. ಸೊ ಸ್ವಲ್ಪ ಸುಸ್ತಾಗ್ತಾ ಇದೆ. ಸೊ ಇಲ್ಲಿಂದ ಒಂದ್ಸರಿ ವ್ಯೂ ತೋರಿಸ್ಬಿಡ್ತೀನಿ ನೋಡಿ. ಈ ಥರ ವ್ಯೂ ಇದೆ. ಸೊ ಇನ್ನು ಈ ಕಡೆ ಮೇಲೆ ಹೋಗ್ಬೇಕು ನಾವು. ಬೈಕೆಲ್ಲ ತಗೊಂಬಂದರೆ ನಿಮಗೆ ಕಾಂಕ್ರೀಟ್ ರೋಡ್ ಇದೆ, ಆರಾಮಾಗಿ ಹೋಗ್ಬೋದು. ಹತ್ತು ಗಂಟೆ ಮೇಲೆ ಬೈಕು ಬಿಡ್ತಾರಂತೆ. ಸೊ ನಾವು ಬಂದಾಗ ಇನ್ನೂ ಹತ್ತು ಗಂಟೆ ಆಗಿರಲಿಲ್ಲಲ್ಲ, ಸೊ ಹಂಗಾಗಿ ನಾವು ಕೆಳಗೇನೆ ಬೈಕ್ ಪಾರ್ಕ್ ಮಾಡ್ಕೊಂಡು ಟ್ರೆಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಕಾಲ್ದಾರಿ ಇದೆ, ಇಲ್ಲಿ ಹಿಂಗೆ ಇನ್ನೂ ಕಂಟಿನ್ಯೂ ಮಾಡ್ಬೇಕು ನಾವು. ಸೊ ಇಲ್ಲಿ ಮೇಲೆ ಕಾಣಿಸುತ್ತಲ್ಲ, ಇಲ್ಲಿಗೆ ಹೋಗ್ಬೇಕು ನಾವೀಗ ನೋಡಿ. ಬೈಕಲ್ಲಿ ಬಂದರೆ ಈ ರೋಡ್ ಹಿಂಗೆ ಹೋಗುತ್ತೆ ಕಂಟಿನ್ಯೂ. ಸೊ ಈ ಕಾಲ್ದಾರಿಲಿ ಹೋಗೋಣ ಈಗ. ಸೊ ಒಂದು ಹತ್ತು ನಿಮಿಷ ಹೈಕ್ ಮಾಡ್ಕೊಂಡು ಬಂದ್ವಿ. ಸೊ ಮೇಲೆ ಬಂದಮೇಲೆ ನಿಮ್ಗೆ ಈ ಥರ ಒಂದು ಜಾಗ ಸಿಗುತ್ತೆ. ನೀವು ಇಲ್ಲಿ ಬೈಕೆಲ್ಲ ಪಾರ್ಕ್ ಮಾಡ್ಬೋದು, ಇಲ್ಲಿವರೆಗೂ ಬೇಕಾದ್ರೆ ಬೈಕಲ್ಲಿ ಬರ್ಬೋದು. ಅದನ್ನು ಹತ್ತು ಗಂಟೆ ಮೇಲಂತೆ. ಇಲ್ಲಿಂದ ನೆಕ್ಸ್ಟ್ ನೀವು ಸ್ಟೆಪ್ಸಲ್ಲೇ ಹೋಗಬೇಕು. ಇಲ್ಲಿ ನೋಡಿ, ಇಲ್ಲಿ ಬರೆದಿದ್ದಾರೆ ಶ್ರೀ ಧೇನುಗಿರಿ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ. ಸೊ ಈ ರೋಡ್ ಏನಿದೆಯಲ್ಲ, ಸೊ ಇಲ್ಲಿ ಹೋದರೆ ಒಂದು ಕಲ್ಲಿನ ಮಂಟಪ ಇದೆ. ಮೊದಲು ಆ ಕಡೆ ಹೋಗಿ ಬರೋಣ. ನಾನು ನಿಮಗೆ ಸ್ಟೆಪ್ಸ್ ತೋರಿಸಿದ್ನಲ್ಲ, ಅದರ ಆಪೋಸಿಟ್ ಸೈಡಲ್ಲಿ ನೀವು ಸ್ವಲ್ಪ ಮುಂದೆ ಬಂದರೆ ನಿಮಗೊಂದು ನಿಮಗೊಂದು ಕಲ್ಲಿನ ಮಂಟಪ ಕಾಣಿಸುತ್ತೆ ನೋಡಿ. ಇಲ್ಲೊಂದು ಹೊಂಡ ಬೇರೆ ಇದೆ ಸಣ್ಣದು. ನೀರೇನು ಅಷ್ಟು ಚೆನ್ನಾಗಿಲ್ಲ. ನಮ್ಮ ಜನ ಅದರಲ್ಲೂ ಏನೇನೋ ಹಾಕಿದ್ದಾರೆ ಕವರೆಲ್ಲ.
ನೋಡಿ ಇಲ್ಲಿಂದ ವ್ಯೂ ಈ ಥರ ಇದೆ. ಸೊ ನಾವಿನ್ನೂ ಅಲ್ಲಿಗೆ ಹೋಗ್ಬೇಕು ಟಾಪಿಗೆ, ಅಲ್ಲಿ ದೇವಸ್ಥಾನ ಇರೋದು. ಹಾಂ, ಸೊ ನೀವು ಈ ರೋಡಲ್ಲಿ ಹೋದರೆ, ಇಲ್ಲಿ ಮೇಲೆ ಹೋದರೆ ನಿಮಗೆ ಒಂದು ಫಾರೆಸ್ಟ್ ಗೆಸ್ಟ್ ಹೌಸ್ ಇದೆ. ಸೊ ಇಲ್ಲಿ ಹಿಂಗೆ ಕಂಟಿನ್ಯೂ ಮುಂದೆ ಹೋದರೆ ನಿಮಗೆ ಫಾರೆಸ್ಟ್ ಗೆಸ್ಟ್ ಹೌಸಿಗೆ ಹೋಗ್ತೀರಾ. ಸೊ ನಾವೀಗ ಇಲ್ಲಿ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗ್ಬೇಕು. ಸೊ ಇದು ನರಸಿಂಹಸ್ವಾಮಿ ದೇವಸ್ಥಾನ ಇದು, ಬಟ್ ಕ್ಲೋಸ್ ಇದೆ ನೋಡಿ. ಇಲ್ಲೇ ನಾವು ಸ್ಟೆಪ್ಸ್ ಹತ್ಕೊಂಬಂದಿದ್ದು ಇಲ್ಲಿಂದ. ದೇವಸ್ಥಾನ ಕ್ಲೋಸ್ ಇದೆ ಸದ್ಯಕ್ಕೆ, ಯಾವಾಗ ಓಪನ್ ಆಗುತ್ತೆ ಗೊತ್ತಿಲ್ಲ. ನೋಡೋಣ, ಇನ್ನೂ ಸ್ವಲ್ಪ ಮೇಲೆ ಹೋಗ್ಬೋದು, ಮೇಲೆ ಹೋಗೋಣ ಈಗ. ದೇವಸ್ಥಾನದಿಂದ ನೀವು ರೈಟ್ ಸೈಡಿಗೆ ಬಂದರೆ ಒಂದು ಸಣ್ಣದು ಗೇಟ್ ಇದೆ, ಅಲ್ಲಿ ಅಕ್ರಮ ಪ್ರವೇಶ ನಿಷೇ ಅಕ್ರಮ ಪ್ರವೇಶ ನಿಷೇಧಿಸಲಾಗಿದೆ ಅಂತ ಬರೆದಿದ್ದಾರೆ. ಸೊ ಆ ಗೇಟ್ ಒಳಗಿಂದ ಬರ್ಬೇಕು ನೀವು ಮತ್ತೆ. ನೋಡಿ ಇಲ್ಲಿ ಒಂದು ಹೊಂಡ ಇದೆ ಸಣ್ಣದ. ಸೊ ಇಲ್ಲಿಂದನೂ ಸಖತ್ತಾಗಿದೆ ವ್ಯೂ ಮಾತ್ರ. ನೋಡಿ ವ್ಯೂ ಯಾವ ಥರ ಇದೆ ಅಂತ. ಇಲ್ಲೇನೋ ಗುಹೆ ಥರ ಐತಿ, ಇಷ್ಟ ಇರೋದಿದೆ. ಇಲ್ಲಿ ನೋಡಿ ಬರೆದಿದ್ದಾರೆ ಅಕ್ರಮ ಪ್ರವೇಶ ನಿಷೇಧಿಸಿದೆ ಅಂತ.
ವೀಕ್ ಡೇ ಆಗಿರೋದ್ರಿಂದ ಗಾರ್ಡ್ ಯಾರು ಇಲ್ಲ ಇಲ್ಲಿ, ಫಾರೆಸ್ಟ್ ಗಾರ್ಡ್. ಸೊ ನೀವು ವೀಕೆಂಡಲ್ಲಿ ಬಂದರೆ ಫಾರೆಸ್ಟ್ ಗಾರ್ಡ್ ಇದ್ದೇ ಇರ್ತಾರೆ. ಸೊ ನೀವು ಅಲ್ಲೆಲ್ಲ ಹೋಗಿ ಫೋಟೋ ತಗೊಳಕ್ಕಾಗಲ್ಲ. ಸೊ ನಾವು ಹಂಗಾಗಿನೇ ವೀಕೆಂಡಲ್ಲಿ ಬಂದಿಲ್ಲ, ವೀಕ್ ಡೇ ಅಲ್ಲಿ ಬಂದಿದ್ದೀವಿ. ನೋಡೋಣ ಈಗ ಅಲ್ಲೋಗಿ ಫೋಟೋ ಎಲ್ಲ ತಗೊಳೋಣ ಸ್ವಲ್ಪ ಹೊತ್ತು. ಹಾಂ, ಸೊ ಇದು ನೋಡಿ, ಇಲ್ಲೊಂದು ಕೊಳ ಇದೆ, ಬಿಟ್ಟರೆ ಇಲ್ಲಿ ಇದೇ ವ್ಯೂ ಪಾಯಿಂಟ್. ಸೊ ಈ ಬೆಟ್ಟಕ್ಕೆ ಜನ ಬರೋದೇ ಇಲ್ಲಿ ಫೋಟೋ ತಗೊಳಕ್ಕೆ ಅಂತ. ಬಟ್ ತುಂಬ ಹುಷಾರಾಗಿರ್ಬೇಕು, ಸ್ವಲ್ಪ ಡೇಂಜರ್ ಇದೆ. ಸೊ ವ್ಯೂ ನೋಡಿ ಮೇಲಿಂದ. ವೀಕ್ ಡೇ ಆಗಿರೋದ್ರಿಂದ ನಿಮ್ಗೆ ಯಾರು ಜಾಸ್ತಿ ಜನ ಕಾಣ್ತಾ ಇಲ್ಲ. ವೀಕೆಂಡಲ್ಲಿ ಬಂದರೆ ಜನ ಇದ್ದೇ ಇರ್ತಾರೆ. ಬಟ್ ನೀವು ವೀಕೆಂಡಲ್ಲಿ ಬಂದರೆ ಇಲ್ಲಿ ಬರೋಕ್ಕೂ ಆಗಲ್ಲ, ನೀವು ಗಾರ್ಡ್ ಯಾವಾಗಲೂ ಇದ್ದೇ ಇರ್ತಾರೆ ವೀಕೆಂಡಲ್ಲಿ. ನೋಡಿ ಇಲ್ಲಿ ಮೇಲೆ ನಿಮಗೆ ತುಂಬಾ ಮಂಗಗಳ ಕಾಟ ಇದೆ. ನಾನು ಬ್ಯಾಗ್ ಇಟ್ಟಿದ್ದೆ, ಬ್ಯಾಗ್ ಎಲ್ಲ ಚೆಕ್ ಮಾಡಿದ್ವು, ಇದ್ದಿದ್ದನ್ನೆಲ್ಲ ತಗೊಂಡು ಹೋದ್ವು. ಏನು ತಿನ್ನಕ್ಕೇನು ಇರಲಿಲ್ಲ, ಬಟ್ ಸುಮ್ಮನೆ ಪೇಪರ್ ಗೀಪರ್ ಇತ್ತು, ಅದನ್ನೆಲ್ಲ ತಗೊಂಡು ಹೋದ್ವು ಮಂಗಗಳು. ಸೊ ತುಂಬ ಹುಷಾರಾಗಿರ್ಬೇಕು ಮೇಲೆ ಬಂದಾಗ. ಸೊ ಇಲ್ಲಿ ಬರೋ ಉದ್ದೇಶನೇ ಇದೇನಿದೆಯಲ್ಲ ಈ ಕಲ್ಲು, ಸೊ ಇಲ್ಲಿ ಫೋಟೋ ತಗೊಳಕ್ಕೆ ಅಂತಾನೆ ಜಾಸ್ತಿ ಜನ ಬರೋದು. ಸೊ ಇಲ್ಲಿಂದ ವ್ಯೂ ನೋಡಿ. ಸೊ ಇಲ್ಲಿ ಇದನ್ನ ಬ್ಯಾನ್ ಮಾಡಿರೋದು ಯಾಕಂದ್ರೆ ಇಲ್ಲಿ ನೋಡಿ ಕ್ರ್ಯಾಕ್ ಆಗಿದೆ. ಸೊ ಈ ಕ್ರ್ಯಾಕ್ ಮತ್ತೆ ಜಾಸ್ತಿ ಆದ್ರೆ ಇದು ಕಟ್ಟಾಗಿ ಹೋಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲಿ ಯಾರನ್ನೂ ಅಲೋ ಮಾಡ್ತಾ ಇಲ್ಲ. ಈಗ ವೀಕ್ ಡೇ ಅಲ್ಲೇ ಬರ್ಬೇಕು ನೀವು ಇಲ್ಲಿ ಫೋಟೋ ತಗೋಬೇಕು ಅಂದ್ರೆ. ಸೊ ನೀವು ವೀಕೆಂಡಲ್ಲಿ ಬಂದ್ರೆ ಗಾರ್ಡ್ ಇರ್ತಾರೆ, ಸೊ ಹಂಗಾಗಿ ನಿಮಗೆ ಫೋಟೋ ತಗೊಳಕ್ ಆಗಲ್ಲ. ಇಲ್ಲೂ ಈಗ ವೀಕ್ ಡೇಸಲ್ಲೂ ಒಂದೊಂದ್ಸರಿ ಗಾರ್ಡ್ ಇರ್ತಾರಂತೆ. ಸೊ ಅವ್ರಿದ್ರೆ ಫೋಟೋಸ್ ಎಲ್ಲ ಡಿಲೀಟ್ ಮಾಡಿಸ್ಬಿಡ್ತಾರೆ, ಅದೊಂದು ಪ್ರಾಬ್ಲಮ್ಮು. ಸೊ ನೋಡ್ಕೊಂಡು ಹುಷಾರಾಗಿ ಬಂದು ಹೋಗಿ. ಇಲ್ಲಿ ಮೇಲೇನಿದೆಯಲ್ಲ, ಇಲ್ಲಿ ಮೇಲೇನೋ ಒಂದೇನೋ ಟೆಂಪಲ್ ಇದೆ, ನೋಡೋಣ ಅಲ್ಲಿಗೂ ಹೋಗೋಕ್ಕಾದ್ರೆ. ಸೊ ಅಲ್ಲಿ ಹೋಗ್ತೀನಿ ಈಗ ನಾನು.
ಸೊ ಆ ವ್ಯೂ ಪಾಯಿಂಟಿಂದ ನೀವು ಇನ್ನೂ ಮೇಲೆ ಬರ್ಬೋದು. ಸೊ ಆ ವ್ಯೂ ಪಾಯಿಂಟಿಂದ ಸ್ವಲ್ಪ ಕೆಳಗೆ ಬಂದು ಮತ್ತೆ ನೀವು ಮೇಲೆ ಹತ್ಬೇಕು. ಸೊ ಆವಾಗ ನಿಮಗೆ ಟಾಪಿಗೆ ಬರೋಕ್ಕೆ ಮತ್ತೆ ಸ್ಟೆಪ್ಸ್ ಸಿಗ್ತವೆ. ಕೆಳಗೆ ನೋಡಿದ್ವಲ್ಲ, ಅದು ನರಸಿಂಹಸ್ವಾಮಿ ದೇವಸ್ಥಾನ, ಇಲ್ಲಿರೋದು ಲಕ್ಷ್ಮೀ ದೇವಸ್ಥಾನ ಇದು ಮೇಲೆ. ಸೊ ಎರಡು ಬೇರೆ ಬೇರೆ ಕಡೆ ಇದೆ. ಕೆಳಗೆ ನರಸಿಂಹಸ್ವಾಮಿ ದೇವಸ್ಥಾನ, ಇಲ್ಲಿ ಲಕ್ಷ್ಮೀ ದೇವಸ್ಥಾನ. ಸೊ ಟಾಪ್ ರೀಚ್ ಆಗಿದ್ದೀವಿ. ನಿಮ್ಗೆ ಆ ಬಂಡೆ ಇರೋದು ಟಾಪಲ್ಲಿಲ್ಲ, ಅದು ಅದು ಮಿಡಲಲ್ಲೇ ಸಿಗುತ್ತೆ ನಿಮಗೆ. ಸೊ ಇದೂ ಟೆಂಪಲ್ ಕ್ಲೋಸ್ ಆಗಿದೆ. ಹ್ಞೂ ಜಾಸ್ತಿ ಟ್ರಕ್ ಏನಿಲ್ಲ, ಮ್ಯಾಕ್ಸಿಮಮ್ ಒಂದು ಅರ್ಧ ಗಂಟೆ ಆಗುತ್ತೆ ಅಷ್ಟೇ ನಿಮಗೆ, ಆರಾಮಾಗಿ ಬಂದು ಹೋಗ್ಬೋದು. ಸೊ ಫುಲ್ ಟಾಪಿಂದ ವಿ ವಿ ಥರ ಇದೆ. ಸೊ ಇಲ್ಲಿ ಕಾಣೋದು ನರಸಿಂಹಸ್ವಾಮಿ ದೇವಸ್ಥಾನ. ಮೇಲಿಂದ ವ್ಯೂ ಮಾತ್ರ ಸಖತ್ತಾಗಿದೆ. ಸೊ ನೀವು ಯಾರಾದರೂ ಬರೋರಿದ್ರೆ ವೀಕ್ ಡೇಯಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ಫಾರೆಸ್ಟ್ ಗಾರ್ಡ್ ಯಾರೂ ಇರಲ್ಲ ವೀಕ್ ಡೇಸಲ್ಲಿ ಬಂದರೆ. ಹೇಳಿದ್ನಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕಂದರೆ ವೀಕ್ ಡೇಸಲ್ಲಿ ಬಂದರೆ ವೇಸ್ಟ್ ಆಗ ಸಾರಿ ವೀಕ್ ಡೇಸಲ್ಲಿ ಬಂದರೆ ಮಾತ್ರ ನೀವು ಅಲ್ಲಿ ಫೋಟೋ ತಗೊಳಕ್ಕಾಗೋದು. ವೀಕೆಂಡಲ್ಲಿ ಬಂದರೆ ಸುಮ್ಮನೆ ನಿಮ್ಮದು ಟ್ರಿಪ್ ಒಂಥರ ವೇಸ್ಟ್ ಆಗಿಬಿಡುತ್ತೆ. ಬಟ್ ಟಾಪ್ವರೆಗೂ ಬರ್ಬೋದು ನೀವು, ಇಲ್ಲಿವರೆಗೂ ಬರೋಕ್ಕೇನು ಪ್ರಾಬ್ಲಮ್ ಇಲ್ಲ. ಆ ವ್ಯೂ ಪಾಯಿಂಟಲ್ಲಿ ಫೋಟೋ ತಗೋಬೇಕು ಅಂದರೆ ವೀಕ್ ಡೇಸಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ.
Many, many minutes later.
ಹಾಂ, ಟೈಮು ಹತ್ತುವರೆ ಆಗಿದೆ. ವಾಪಸ್ ಕೆಳಗೆ ಬಂದಿದ್ದೀವಿ. ಕೆಳಗೆ ಇಳಿಯೋಕೆ ನಿಮ್ಗೆ ಜಾಸ್ತಿ ಟೈಮ್ ಏನು ಬೇಕಾಗಲ್ಲ, ಒಂದು ಹದಿನೈದು ನಿಮಿಷದಲ್ಲಿ ಆರಾಮಾಗಿ ಇಳಿದು ಬಿಡ್ಬೋದು. ನಿಮ್ಗಷ್ಟು ಸುಸ್ತು ಅನಿಸಲ್ಲ ಇಳಿಯುವಾಗ. ಸೊ ಇನ್ನು ನಾವು ಆನ್ the way ಎಲ್ಲಾದರೂ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ರೂಮಿಗೆ ಹೋಗೋದಷ್ಟೇ ಕೆಲಸ. ಸೊ ನನ್ನ ಹಿಂದೆ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಪಾರ್ಕಿಂಗ್ ಏರಿಯಾನೇ ನಿಮಗೆ. ಸೊ ಪಾರ್ಕಿಂಗಿಗೂ ಏನು ಇಶ್ಯೂ ಇಲ್ಲ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.